Bhaskar sir.
GN Bhaskar. Okay, ಊರು ಸರ್?
ಗಣಗಳೂರು.
ಗನಗುಲೂರು.
ಕೋಟೆ ತಾಲೂಕು.
ಹಾಂ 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 ಹಾಂ
ಗಣಗಳೂರು ವಿಲೇಜ್.
ಗಣಗಳೂರು ವಿಲೇಜ್. ಸರ್, ಇದು ಬೋರ್ವೆಲ್ recharge ಮಾಡಿಸೋ ಮುಂಚೆ ನೀರು ಯಾವ ಥರ ಇತ್ತು ಸರ್? ನೀರು ಯಾವ ಥರ ಬರ್ತಾ ಇತ್ತು?
ಕಡಿಮೆ ಇತ್ತು ಸರ್.
ನೀರು ಕಡಿಮೆ ಇತ್ತಾ?
ಕಡಿಮೆ ಇತ್ತು. ಬೇಸಿಗೆಯಲ್ಲಿ ನಿಂತೋ ಹೋಗಿತ್ತು. 5 ವರ್ಷ ನಿಂತೋಗಿತ್ತು.
5 ವರ್ಷ ನಿಂತು ಹೋಗಿತ್ತಾ?
ನಿಂತೋಗಿ ಆಮೇಲೆ ಮೊನ್ನೆ ಮಳೆ ಬಂದಾಗ 2 ವರ್ಷ ಹಿಂದೆ ಚಾರ್ಜ್ ಆಯ್ತು ಮತ್ತೆ.
ಹಾಂ, ಮತ್ತೆ ಚಾರ್ಜ್ ಆಯಿತು.
ಆಮೇಲೆ ಇದು ಚಾರ್ಜ್ ಮಾಡಿದ್ಮೇಲೆ ನಿಂತಿಲ್ಲ ಈ ವರ್ಷ.
ಈ ವರ್ಷ ನಿಂತಿಲ್ಲ.
ನಿಂತಿಲ್ಲ, ಓಡ್ತಾನೆ ಇದೆ, ನೀರು ಬರ್ತಾನೆ ಇದೆ.
ಹಾಂ ಹಾಂ ಗ್ಯಾಪ್ ಗೀಪ್ ಏನು ಬರಲ್ಲ, ಕಂಟಿನ್ಯೂಸ್ ಒಂದು ಒಂದು 2.5 ಇಂಚು ನೀರು ಬರ್ತಾ ಇದೆ ಕಂಟಿನ್ಯೂಸ್.
ಗ್ಯಾಪು ಗೀಪು ಏನ್ ಬರಲ್ಲ. ಈ ನೀರು ಬರುತ್ತೆ ಸರ್.
ಹಾಂ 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 ಎಷ್ಟು ಎಕರೆ ಇದೆ ಸರ್ ತೋಟ ನಿಮ್ಮದು?
ತೋಟಕ್ಕೆಲ್ಲ ಆಗುತ್ತೆ. ಇದು 2 ಎಕರೆ ಇದೆ.
2 ಎಕರೆ. ಸರ್, ಇದು ಬೋರಲ್ಲಿ recharge ಮಾಡಿಸೋ ಮುಂಚೆ ನಿಮ್ಗೆ ಏನಾದ್ರು ಡೌಟ್ ಇತ್ತನ್ರಿ, ಸುಮ್ಮನೆ ಇವ್ರು ಖಾಲಿ ಮಾಡ್ತಾರೆ ಅನ್ನೋದೊಂದು ತಲೆಯಲ್ಲಿ ಇರ್ತೈತಿ ಕೆಲವೊಬ್ರಿಗೆ ಇರುತ್ತೆ.
ಮಾಡಿದ್ಮೇಲೆ ನಮ್ಗೆ ಇದಾಯ್ತು.
ಹಾಂ
ಖುಷಿ ಆಯ್ತು.
ಹಾಂ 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 ಹಾಂ
ಮಾಡ್ಕೊಟ್ಟಿದ್ದೀರಾ. ಒಂದ್ ಪ್ರಾಬ್ಲಮ್ ಇಲ್ಲ. ಇವತ್ತೇನು ಇಲ್ಲ ಬೋರ್. ನೀರು ಆರಾಮಾಗಿ ಬರುತ್ತೆ.
ಓಕೆ ಸರ್, ಬರುತ್ತಲ್ವಾ ಸರ್? ಇನ್ನೊಂದು ಏನಂತಂದ್ರೆ, ಈ ಬೋರಲ್ಲಿ recharge ಮಾಡಿಸ್ಕೊಂಡ್ಮೇಲೆ ಮೋಟ್ರ್ ಗೀಟ್ರ್ ಏನು ತೊಂದರೆ ಏನಾರ ಆಗೈತಾ?
ಇವತ್ತೇನಿಲ್ಲ, ಮುಟ್ಟೆ ಇಲ್ಲ.
ಹಾಂ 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 ಕೆಲವೊಬ್ರಿಗೆ ಏನಾಗುತ್ತೆ ಅಂದ್ರೆ ರೈತರಿಗೆ, ಓ ಮೋಟ್ರ್ ಏನಾರ ಆಗ್ಬಿಡುತ್ತೆ, ಎಲ್ಲ ಮಣ್ಣೆಲ್ಲ ಕುಸ್ಬಿಡುತ್ತೆ ಅನ್ನೋದೊಂದು. ಹಾಂ ಹಾಂ
ಕ್ಲೀನ್ ಆಗಿ ಮೋಟ್ರ್ ಓಡುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಕೂಡ ಬರ್ತಾ ಇಲ್ಲ ಸಿಲ್ಟು. ಸಿಲ್ಟ್ ಬರೋದು.
ಹಾಂ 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 ಓಕೆ ಓಕೆ, ಮೊದಲು ಸಿಲ್ಟ್ ಬರ್ತಾ ಇತ್ತು.
ಸಿಲ್ಟು ಬರ್ತಾ ಇಲ್ಲ. ಬರ್ತಾ ಇತ್ತು, ಕಪ್ಪು ಬರ್ತಾ ಇತ್ತು. ಇವಾಗ ನೋಡಿ, ಕುಡಿಬೋದು ನೀರು.
ಕುಡಿಬೋದಲ್ಲ?
ಕುಡಿಬೋದು.